Good morning friends. ನಾವೆಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲರೂ ಸೇರಿ ನಾವು ಒಂದು ಗೋವಾ ಟ್ರಿಪ್ ಹೊರಟಿದ್ದೀವಿ. ನೋಡಿ, ಕಾಡು ಉಳಿಸಿ ನಾಡು ಬೆಳೆಸು ಎಂದ ಹಾಗೆ ಇಲ್ಲಿ ದಟ್ಟವಾದ ಅರಣ್ಯದೊಳಗಡೆ ಒಂದು ಟ್ರಿಪ್ ಮಾಡೋದಂದ್ರೆ ತುಂಬಾ ಖುಷಿ ಕೊಡುತ್ತೆ. ನಾವು ಬೆಳಗಾವಿಯಿಂದ ಗೋವಾಕ್ಕೆ ಹೊರಟಿದ್ದೀವಿ. ನೋಡಿ, ಇಲ್ಲಿ ದಟ್ಟವಾದ ಅರಣ್ಯ, ಇಲ್ಲಿ ಮುಗಿಲು ಕೆಳಗೆ ಹತ್ತಿದಾಗ ಕಾಣಿಸುತ್ತೆ ಇದು. ನೋಡಲು ಎರಡು ಕಣ್ಣು ಸಹ ಸಾಲದು ಅಷ್ಟೊಂದು. ಇಲ್ಲಿಂದ ಬೆಳಗ್ಗೆ ನಾವು 7 ಗಂಟೆ ಸುಮಾರಾಗೆಲ್ಲ ಬಿಟ್ಟಿದ್ವಿ ಬೆಳಗಾವಿಯಿಂದ. ಒಂದು 10, 10:30 ತನಕ ಆಯಿತು ಅಲ್ಲಿ ಹೋಗೋದು. ಆಮೇಲೆ ನಾವು ಅಲ್ಲಿಂದ ಸೀದಾ ಮಂಗೇಶಿ ಟೆಂಪಲ್ಗೆ ಹೋದ್ವಿ. ಮಂಗೇಶಿ ಟೆಂಪಲ್ಗೆ ಅಲ್ಲಿ ಹೊರಗಡೆ ಎಲ್ಲ ಹೂವೆಲ್ಲ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿ ಹೂವಿತ್ತು. ದಾಸವಾಳ, ಅದೇನೋ ಲಿಂಗದ ಹೂವು ಅಂತಾರಲ್ಲ ಅದು, ಬಿಲ್ಪತ್ರೆ ಎಲ್ಲ. ಮಂಗೇಶಿ ಟೆಂಪಲ್ ಅಂತಂದರೆ ಶಿವನ ದೇವಸ್ಥಾನ. ಇಲ್ಲಿ ಎಲ್ಲ ಮಂಗೇಶಿ ಟೆಂಪಲ್ ಒಳಗಡೆ ಎಲ್ಲ ಫುಲ್ ಕ್ಲೀನಿಂಗ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ ಮತ್ತು ಫುಲ್ ಕ್ಲೀನಾಗಿದೆ. ಏನು ರಿಸ್ಟ್ರಿಕ್ಷನ್ ಇಲ್ಲ ಒಳಗಡೆ ಹೋಗೋದಕ್ಕೆ. ಆರಾಮಾಗಿ ನಾವು ಹೋಗಿ ನೋಡ್ಕೊಂಡು ಬರ್ಬೋದು. ಇಲ್ಲಿ ಟೂರಿಗೆಲ್ಲ ನೋಡಿ ಫೋಟೋ ತಕ್ಕೋತಾ ಇದ್ದರು. ಆಮೇಲೆ ಎಲ್ಲೆಲ್ಲಿಂದ ಎಲ್ಲ ಬೇರೆ ಕಡೆ ಎಲ್ಲ ಫ್ರೆಂಡ್ಸು, ಫ್ಯಾಮಿಲಿ ಟೂರ್ ಎಲ್ಲ ಬಂದಿದ್ದರು ಇಲ್ಲಿ. ನೋಡೋದಕ್ಕೆ ತುಂಬ ಖುಷಿ. ನೀವು ಹೋಗಿಲ್ಲ ಅಂತಂದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿ ಪ್ಲೇಸ್ ಇದೆ. ಒನ್ ಡೇ ಟ್ರಿಪ್ ಮಾಡ್ಕೊಳ್ಳಿ. ಹೂವಿನ ಗಿಡಗಳಾಗಿರ್ಬೋದು, ಒಂದು ಗ್ರೀನರಿ ಆಗಿರ್ಬೋದು, ಎಲ್ಲ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲ ಮೇಂಟೈನ್ ಮಾಡಿದ್ದಾರೆ. ಆದ್ದರಿಂದ ನೋಡಲು ತುಂಬ ಚೆನ್ನಾಗಿದೆ. ಅದ್ಭುತವಾದ ದೇವಸ್ಥಾನ, ಹಳೆಯ ಕಾಲದ್ದು. ನೆಕ್ಸ್ಟು ಇಲ್ಲೆಲ್ಲ ಹುಡುಗರೆಲ್ಲ ಆಡ್ತಾ ಇದ್ದಾವೆ. ಆಮೇಲೆ ನಾವು ಒಳಗೆ ಇಲ್ಲಿ ಸ್ಟಾರ್ಟಿಂಗ್ಗೆ ಒಂದು ಸ್ವಲ್ಪ ದೇವರುಗಳಿವೆ ಇಲ್ಲಿ ಹೊರಗಡೆ. ಇಲ್ಲೆಲ್ಲ ನೋಡಿಕೊಂಡು ನಾವು ವಿಡಿಯೋ ಮಾಡ್ತಾ ಒಳಗಡೆ ಹೋದ್ವಿ. ಹೋಗಾದ್ಮೇಲೆ ಇಲ್ಲಿ ಒಳಗಡೆ ದೇವರ ಫೋಟೋ ತೆಗೆಯಲು ಅವಕಾಶವಿಲ್ಲ. ನೆಕ್ಸ್ಟು ನಾವು ಚರ್ಚ್ ಕಡೆ ಹೋದ್ವಿ. ಚರ್ಚನ್ನು ತುಂಬ ತುಂಬ ಅದ್ಭುತವಾಗಿದೆ. ಚರ್ಚು ಫುಲ್ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ಫೋಟೋ ತೆಗೆಯಲು ಅವಕಾಶವಿಲ್ಲ. ನೆಕ್ಸ್ಟು ಇಲ್ಲಿ ಹೋದ್ವಿ. ಇಷ್ಟೇ ಆಗಿದ್ದು ಅವಕಾಶ ತೆಗಿಲಿಕ್ಕೆ. ಅದ್ಭುತವಾದ ಚರ್ಚ್ ಇದೆ. ದೊಡ್ಡ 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 ಅಂದರೆ ದೊಡ್ಡ ಚರ್ಚ್ ಇದೆ. ನಾವು ನೋಡಿರಲಿಲ್ಲ ಯಾವತ್ತೂ ಇದನ್ನು. ನಮಗೆ ತುಂಬ ಖುಷಿ ಆಯಿತು ಗೋವಾ ಟ್ರಿಪ್ ಮಾಡಿ. ಯಾರಿಗಾದ್ರೂ ಅನುಕೂಲ ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿನೋ ಹೋಗಿ ಬನ್ನಿ. ಒನ್ ಡೇ ಟ್ರಿಪ್ ಆದರೂ ಆಗಲಿ, ನೀವು ಹಾಟ್ ಮಾಡೋದಿದ್ರೂ ಮಾಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಆದಷ್ಟು ಬೇಸಿಗೆಯಲ್ಲಿ ಹೋದರೆ ಬೀಚ್ನೆಲ್ಲ ನಾವು ಇದು ಮಾಡ್ಬೋದು. ನೋಡಿ, ಹುಡುಗರೆಲ್ಲ ಸುಮ್ಮ ಸುಮ್ಮನೆ ಎಲ್ಲ ಓದ್ತಾ ಇದ್ದಾವೆ ಇಲ್ಲಿ. ಸಣ್ಣ ಹುಡುಗರು ಎಂಜಾಯ್ ಮಾಡ್ತಾ ಇದ್ದಾವೆ. ನೋಡಿ, ಇವನು ನನ್ನ ಮಗ ಸುಮ್ಮನೆ ಏನು ಓದೋಕ್ಕೆ ಬರೋದಿಲ್ಲ, ಅದನ್ನ ಹಿಡ್ಕೊಂಡು ಆಟ ಮಾಡ್ತಿದ್ದಾನೆ. ಮತ್ತು ಇಲ್ಲೆಲ್ಲ ಚರ್ಚ್ ಗ್ರೌಂಡ್ ಇದು. ಹೊರಗಡೆ ಫುಲ್ಲು ದೊಡ್ಡ ಚರ್ಚ್ ಇದೆ. ಹೌದು, ಅಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ. ಎಲ್ಲರೂ ಸೇರ್ಕೊಂಡು ಹೋಗಿದ್ವಿ, ಮಕ್ಕಳನ್ನೆಲ್ಲ ತೊಗೊಂಡು ನಾವೆಲ್ಲ ಲೇಡೀಸ್ ಎಲ್ಲ.
ಒಬ್ಬರು ನಾಷ್ಟ ತೊಗೊಂಡಿದ್ರು, ಒಬ್ಬರೆಲ್ಲ ಅಡುಗೆ ಕಟ್ಕೊಂಡಿದ್ವಿ.
ನಾವೆಲ್ಲ ನಾಷ್ಟ ತೊಗೊಂಡು, ಒಬ್ಬರೆಲ್ಲ ಅಡುಗೆ ಮಾಡ್ಕೊಂಡಿದ್ರು.
ಹಾಗಾಗಿ ಎಲ್ಲರೂ ಒಂದೊಂದು ಥರ ಮಾಡ್ಕೊಂಡು ಹೋಗಿದ್ವಿ.
ಡ್ರೈವರನ್ನು ತುಂಬ ಚೆನ್ನಾಗಿ ಗಾಡಿ ಓಡಿಸಿದ.